ಅವ್ರು ಬಂದು ಕೇಳ್ಯಾರ, ಯಾಕಂದ್ರೆ ಒಬ್ರಿಗೊಬ್ರು ಪರಿಚಯ ಇರ್ತಾವ. ಅಲ್ಲಿ ಅಲ್ಲಿ ಕೇಳ್ಕೊಂತ ಬಂದಾಗ ಗೋನ್ವಾರ ತಾತನವ್ರಿಗೆ ಹೋಗ್ರಿ ಆರಾಮ ಆಗ್ತದ ಅಂತಂದಾಗ ಈ ತಾಯಿನ ಕರ್ಕೊಂಬಂದಾರ ಅವ್ರು ತಾತನವ್ರ ತಕ್ಕ.
ತಾತ ಕಾಣ್ಬೇಕು, ಎಲ್ಲಾರು ಕಾಣ್ಬೇಕು.
ಆರಾಮಿದ್ದಿಲ್ಲ ನೀವು ಯಾವ ಊರಮ್ಮ?
ಒಳಗ್ರಮ್ಮ ಅಮ್ಮ, ಒಳಗ್ರಂಗೆ.
ಮಾತಾಡಕ್ ಸ್ವಲ್ಪ ಮೈಕ್ನ ಮಾತಾಡಕ್ ಬರಗಲ್ಲ, ಅದಕ್ಕೆ ಕೇಳ್ತಾಳ. ಅದಕ್ಕೆ ಆ ತಾಯಿಗೆ ಆರಾಮಾದದಕ್ಕ ಭಕ್ತಿಯ ತುಲಾಭಾರ ಇವತ್ತು ಮಾಡಿಸಿರ್ತಕ್ಕಂಥದ್ದು ಮಾನ್ಯವರು.
ಆಗ ಒಂದು 8 ತಿಂಗಳ ಹೋಗಿದ್ದ, ದೂರ ಹೋಗಿದ್ದ. ನಮ್ಮ ಮಗಳಿಗೆ ಆರಾಮಿದ್ದಿಲ್ಲ. ಮೂರು ಮೂರು ಸುಸ್ತಾದ್ರೂ ಆರಾಮಾಗ್ಯಾಳ ಮಗಳು. ಅಪ್ಪನ ಆಶೀರ್ವಾದ ನಮ್ಮ ಮ್ಯಾಗ ಐತೆ. ಆಯ್ತು, ಅಷ್ಟೇ.
ಮಗ ಸಿಟ್ಟಾಗಿ ಹೋಗಿದ್ದ, ಅತ್ತ ಬರ್ಲಂತ ಬೇಡ್ಕೊಂಡಿದ್ದ, ಮತ್ತೆ ಮಗಳಿಗೆ ಆರಾಮಿಲ್ದದಕ್ಕ ಆರಾಮಾದ್ರ ನನ್ನ ಮಗಳಿಗೆ ಆರಾಮ ಆಗ್ಬೇಕು, ನನ್ನ ಮಗ ಬಂದ್ರೆ ತುಲಾಭಾರ ಮಾಡ್ತಂತ ಹೇಳಿದಾಗ ಬೇಡ್ಕೊಂಡ ಸಲುವಾಗಿ ಇವತ್ತು ತುಲಾಭಾರ ಮಾಡ್ಯಾರ. 19ನೇ ತುಲಾಭಾರ, 119ನೇ ತುಲಾಭಾರ ಕಾರ್ಯಕ್ರಮ.
ನನಗೆ ಫುಲ್ ಆರಾಮಿದ್ದಿದ್ದಿಲ್ಲ. ಫಸ್ಟ್ ಟೈಮ್ 3 ತಿಂಗಳು ಊಟ ನೀರು ಏನು ಸೇರಿಲ್ಲ. ಹಾಸ್ಪಿಟಲಲ್ಲೆಲ್ಲ ತೋರಿಸಿದ್ರು, ಎಲ್ಲ ರಿಪೋರ್ಟ್ ನಾರ್ಮಲ್ ಬರ್ತಾ ಇತ್ತು. ಏನಾಗ್ತಾ ಇದೆ ಅಂತಲೇ ಗೊತ್ತಾಗ್ತಿದ್ದಿಲ್ಲ. ಬಟ್ ನನಗೆ ಮಾತ್ರ ಯಾರ ಮೇಲೆ ಇಂಟ್ರೆಸ್ಟೇ ಇದ್ದಿದ್ದಿಲ್ಲ. ಏನೇ ಏನು ಮಾಡಲಿ, ಏನು ಮಾಡ್ಕೊಂಡು ಸಾಯಲಿ ಅನಿಸ್ತಾ ಇತ್ತು. ನಮ್ಮ ಅತ್ತೆನ ಕೊಟ್ಟಿದ್ದು ಗೋನ್ವಾರಕ್ಕೆ. ಹಾಗಾಗಿ ನಾವು ಅಲ್ಲಿ ನಡ್ಕೊತಿದ್ವಿ. ಫಸ್ಟಿಗೆ ನಮ್ಮ ಅಕ್ಕಗ ಮಕ್ಕಳು ಮಗ ಹುಟ್ಟಿದ್ದಿಲ್ಲ ಅಂತೇಳಿ ಅಲ್ಲಿ ಬಂದು ನಡ್ಕೊಂಡ್ಮೇಲೆ ನಮ್ಮ ಅಕ್ಕಗೆ ಮಕ್ಕಳಾದವು. ಆಮೇಲೆ ನನಗೆ ಆರಾಮಾಯಿತು. ಮತ್ತು ನಮ್ಮ ಅಣ್ಣನೂ ಮನೆ ಬಿಟ್ಟು ಹೋಗಿದ್ದರು. ಅವ್ರು ಬಂದಮೇಲೆ ತುಲಾಭಾರ ಮಾಡಿಸ್ತೀವಿ ಅಂತ ನಮ್ಮ ಅಪ್ಪವ್ರು ಅಂದ್ಕೊಂಡಿದ್ರು. ಅದನ್ನು ನೆರವೇರಿತು. ಇಲ್ಲಿವರೆಗೆ ನಾವು ಅಂದ್ಕೊಂಡಿದ್ದೆಲ್ಲ ಅಪ್ಪವರೆಲ್ಲ ನೆರವೇರಿಸಿದ್ದಾರೆ. ಹಾಗಾಗಿ ಅವ್ರನ್ನ ನಂಬಿದ್ದೀವಿ ನಾವು. ನಮ್ಮ ಹಿಂದೆ ಅವ್ರು ಇದ್ದಾರಂತ ನಾವು ನಂಬ್ತಿದ್ದೀವಿ. ಈಗಲೂ ಕೂಡ ನಂಬ್ತೀವಿ, ಯಾವಾಗಲೂ ನಂಬ್ತಾನೆ ಇರ್ತೀವಿ.
ವೈದ್ಯ ಲೋಕಕ್ಕೆ ಸವಾಲಾಗಿರುವಂತಹ ಹಲವಾರು ಭಕ್ತರಿಗೆ ಹಲವಾರು ರೋಗ ರುಜಿನಗಳನ್ನು ದೂರ ಮಾಡಿರ್ತಕ್ಕಂಥ ಧನ್ವಂತರಿಯ ಪುಷ್ಪವು ಪರಮಪೂಜ್ಯ ಗುರುವರಿಯರು.